ಈ ಕುಡಿತ ಇದೆಯಲ್ಲ, ಅದು ಕೂಡ ಭಯಂಕರವಾಗಿ ನಮ್ಮ ಹೃದಯ ಮತ್ತು ಮೆದುಳು, ಹೊಟ್ಟೆ ಮತ್ತು ಯಕೃತ ಎಲ್ಲವನ್ನೂ ಡ್ಯಾಮೇಜ್ ಮಾಡೋದು ಆ ಒಂದು ಸ್ಪಿರಿಟ್ ಅಥವಾ ಆಲ್ಕೋಹಾಲ್ ಅಂತ ಹೇಳ್ಬೋದು. ಹಾಗಾಗಿ ಇವತ್ತು ಯುವಕರು ತಿಳ್ಕೊಳ್ಬೇಕು, ಋಗ್ವೇದದಲ್ಲಿ ಪಂಚಮಹಾಪಾತಕ ಅಂತಂದರೆ ಅತ್ಯಂತ ಭಯಂಕರ ಪಾಪದ ಕೆಲಸಗಳಲ್ಲಿ ಒಂದು ಅಂತಂದರೆ ಸ್ಪಿರಿಟ್.
ಹ್ಮ್.
ಈ ಸ್ಪಿರಿಟು ಅಥವಾ ಏನಂತೀರ ನೀವು ಆಲ್ಕೋಹಾಲು, ಆ ಆಲ್ಕೋಹಾಲನ್ನು ತಗೊಳ್ಳದೇ ಇರೋದು ವಾಸಿ.
ಹಾ. ಹ್ಮ್. ಹ್ಮ್.
ಇವತ್ತೇನಾಗಿದೆ ಅಂದರೆ ನಮ್ಮ ನ್ಯಾಷನಲ್ ಬ್ಯೂರೋ ಆಫ್ ಕ್ರೈಮನ್ನು ನೋಡಿದರೆ 95% of the crimes are conducted under the influence of alcohol.
ಹ್ಮ್. ಹ್ಮ್. ಖಂಡಿತ.
Alcohol ಕುಡಿದಾಗ ಅವ್ರಿಗೆ ಪ್ರಜ್ಞೆ ಹೊಟ್ಟೋಗತ್ತೆ, ಸರಿ ತಪ್ಪಿದ ವಿವೇಚನೆ ಹೋಗುತ್ತೆ, ತಾನು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಿರಲ್ಲ, ಎಲ್ಲಿ ಯಾರ ಮನೆಗೆ ಹೋಗಿದ್ದೀನಿ ಅನ್ನೋದು ಗೊತ್ತಾಗೋದಿಲ್ಲ, ಯಾರ್ದೋ ಕಡೆಗೆ ಹೋಗಿ HIV AIDS ತೊಗೊಂಡು ಬರ್ತಾ ಇದ್ದಾರೆ, ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ತೊಗೊಂಡು ಬರ್ತಾ ಇದ್ದಾರೆ, ಅದರ ಜೊತೆಗೆ ಹೃದಯಾಘಾತದಿಂದ ಕೂಡ ಸಾಯ್ತಾ ಇದ್ದಾರೆ.
ಹೌದು. ಹಾ, ಖಂಡಿತ. ಗೊತ್ತಾಗೋದಿಲ್ಲ. ಹ್ಮ್. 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 ಹ್ಮ್.
ಆಮೇಲೆ ಸ್ಯಾಟರ್ಡೆ ನೈಟ್ ಸಿಂಡ್ರೋಮ್ ಅಂತಿದೆ, ರಾತ್ರಿಯೆಲ್ಲ ಬಿಂಜು ಡ್ರಿಂಕಿಂಗ್ ಮಾಡಿದರೆ ಮಾರನೇ ದಿನ ಏಳೋದೇ ಇಲ್ಲ, ಬಿದ್ದವರು ಏಳೋದೇ ಇಲ್ಲ, ಮಲ್ಕೊಂಡವರು ಏಳಲಿಲ್ಲ ಅಂತ.
ಹ್ಮ್. ಹ್ಮ್.
ಇದು ಬರೀ ಗಂಡಸರಲ್ಲ, ಹೆಣ್ಮಕ್ಳಲ್ಲೂ ಕೂಡ ಹೆಚ್ಚಾಗ್ತಾ ಇದೆ.
ಹೌದು.
ಗಂಡಸರಿಗಿಂತಲೂ ಹೆಣ್ಮಕ್ಳಿಗೆ ಇದರಿಂದ ಡ್ಯಾಮೇಜು ಜಾಸ್ತಿ ಆಗತ್ತೆ ಅಂತ.
ಹ್ಮ್.
ಇವತ್ತಿಗೆ ಯುವತಿಯರಲ್ಲಿ ಹೃದಯಾಘಾತ ಹೆಚ್ಚಾಗಕ್ಕೆ ಕಾರಣ ಏನಂದ್ರೆ, ಗಂಡಸರಿಗಿಂತಲೂ ನಾವೇನು ಕಡಿಮೆ ಅಂತ ಅವ್ರ ಹಾಗೆ ಕುಡಿಯೋದು, ಸೇದೋದು, ತಿನ್ನೋದು ಮಾಡ್ತಾ ಇರೋದ್ರಿಂದ, ಅವ್ರ ಜೊತೆಗೆ ಇವರು ಪಾರ್ಟಿ ಮಾಡ್ತಾ ಇರೋದ್ರಿಂದ ಇವರು ಕೂಡ ಹೃದಯಾಘಾತಕ್ಕೆ ತುತ್ತಾಗ್ತಾ ಇದ್ದಾರೆ.
ಹ್ಮ್.
ಒಂದು ನೆನ್ಪಿಟ್ಕೊಳ್ಬೇಕು, ಗಂಡಸರು ಕುಡಿದ್ರೆ ಸೇದಿದ್ರೆ ಅವ್ರಿಗೆ ಡ್ಯಾಮೇಜ್ ಆಗತ್ತೆ, ಆದರೆ ಹೆಣ್ಣು ಮಕ್ಕಳು ಮಾಡಿದ್ದೆ ಆದರೆ ಅವ್ರಿಗೆ ಹುಟ್ಟೋ ಮಗು ಕೂಡ ಡ್ಯಾಮೇಜ್ ಆಗತ್ತೆ, ತಾಯಿಯ ಗರ್ಭದಲ್ಲಿರುವ ಭ್ರೂಣ ಡ್ಯಾಮೇಜ್ ಆಗತ್ತೆ.
ಹ್ಮ್. ಹ್ಮ್.
ಸ್ಮೋಕಿಂಗ್ ಮಾಡಿದ್ರೆ ಬಾಲ್ಟಿಮೋರ್ ಸ್ಟಡಿ ಪ್ರಕಾರ ಗೊತ್ತಾಗಿದೆ, ಹೃದಯದ ಬಲಭಾಗದಲ್ಲಿ ಡ್ಯಾಮೇಜ್ ಆಗಿಬಿಟ್ಟು ಅದು ಚಿಕ್ಕದಾಗ್ಬಿಟ್ಟು ಆ ಮಗು ಉಳಿಯೋಕ್ಕಾಗೋದಿಲ್ಲ, ಒಂದು ಅಬಾರ್ಟ್ ಆಗತ್ತೆ ಅಥವಾ ಹುಟ್ಟಿದ ಮೇಲೆ ಅದಕ್ಕೆ ಶಸ್ತ್ರಚಿಕಿತ್ಸೆ ಮಾಡಬೇಕಾಗತ್ತೆ. ಎರಡನೇದು ಫೀಟಲ್ ಆಲ್ಕೋಹಾಲಿಕ್ ಸಿಂಡ್ರೋಮ್ ಅಂತ, ಆ ಮಗುವಿನ ಮುಖ ವಿಕಾರವಾಗತ್ತೆ, ಮೆದುಳು ಸರಿ ಬೆಳೆಯೋದಿಲ್ಲ, ಅದು ಕ್ರಿಮಿನಲ್ ಆಗಿ ಹುಟ್ಟುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಅದರ ಜೊತೆಗೆ ಒಳಗಡೆಗೆ ಪಾರ್ಟಿಷನ್ ಇರುತ್ತಲ್ಲ, ಸೆಪ್ಟಮ್ನಲ್ಲಿ ರಂಧ್ರ ಆಗಿ ಹೃದಯದಲ್ಲಿ ರಂಧ್ರದ ಮುಖಾಂತರ ಮಗು ಹುಟ್ಟುತ್ತೆ.
ಹ್ಮ್.
ಹಾಗಾಗಿ ಈ 5 ಎಸ್ಗಳನ್ನು ಬಿಟ್ಟು ನಾವು ನಿಜವಾದ ಎಸ್ ಅಂದರೆ ಸ್ಪಿರಿಚುವಾಲಿಟಿ, ಆ ಪರಮಾತ್ಮನನ್ನ ನೆನೆಸ್ಕೊಂಡು ಇದು ನಾವು ಮನುಷ್ಯರಾಗಿ ಹುಟ್ಟಿರೋದು ಅದು ಒಂದು ಪರಮಾತ್ಮನ ದೇಣಿಗೆ, ಈ ಶರೀರ ಇರೋದು ಸಮಾಜ ಸೇವೆಗೆ ಅಂತ ಇಟ್ಕೊಂಡು ಈ ಎಸ್ಗಳನ್ನು ಬಿಟ್ಟು ನಾವು ಸೇವೆ ಮಾಡೋಕ್ಕೆ ಹೋದರೆ ನಾವು ಸಿದ್ಧಗಂಗಾ ಸ್ವಾಮಿಗಳ ಹಾಗೆ 100 ವರ್ಷನೂ 110 ವರ್ಷನೂ ಬದುಕಬಹುದು.
ಹ್ಮ್. ಹೌದು. ಹ್ಮ್. ಖಂಡಿತ. ಹ್ಮ್. ಖಂಡಿತ ಮ್ಯಾಮ್.